ಅಂತಂದ್ರೆ ಮೂರು ಲಕ್ಷ ಕೊಡಬೇಕು, ಅದು ಕೂಡ ಒಂದು ವರ್ಷ ಕಾಯ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ಬಹಳ ಕೆಟ್ಟ ಶೋಚನೀಯ ಅನಿಸ್ತು. ಅದು ನಮಗೆ ಅಂಬೇಡ್ಕರ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿನಿಗೆ ಒಂದು ಸೀಟ್ ಕೊಡ್ಸಕ್ ಆಗ್ತಾ ಇಲ್ಲಲ್ಲ ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ನಾವು ಎಲ್ಲ ಬಿ ಎಡ್ ಕಾಲೇಜ್ಗಳನ್ನ ಸುತ್ತಾಕಿದ್ರು ಕೂಡ ಎಲ್ಲರ ಒಂದೇ ಧ್ವನಿಯಾಗಿತ್ತು, ನಮಗೆ ಡೊನೇಷನ್ ಕೊಡಬೇಕು, ಮತ್ತೆ ಈ ವರ್ಷ ನಿಮ್ಗೆ ಸೀಟ್ ಸಿಗಲ್ಲ ಅಂತಕ್ಕಂಥದ್ದು. ಆದ್ರೂ ಕೂಡ ಒಂದು ವರ್ಷ ಕಾಯ್ದು ನೆಕ್ಸ್ಟ್ ಇಯರ್ ಹೋದಾಗಲೂ ಕೂಡ ಅವರು ಮತ್ತೆ ಅದೇ ರಿಪೀಟ್ ಮಾಡಿದ್ರು, ನಮಗೆ ನಾವು ಆ, ಮ- ಮತ್ತೆ ನಾವು ಮೂರು ಲಕ್ಷ ಕೊಡ್ಲೇಬೇಕು ಅಂತಕ್ಕಂಥ ವಿಷಯನ ಇಟ್ಕೊಂಡಾಗ ನಾವು ಹೇಳಿದೆ ಅಂತ ಒಂದಿಷ್ಟು ಇನ್ಸ್ಟಾಲೇಷನ್ ಮಾಡಿ ಆದ್ರೂ ಕೊಡ್ರಿ ಅಂದಾಗ ಇಲ್ಲ, ನಮ್ಗೆ ಅಷ್ಟು ಈಗಲೇ ಕಟ್ಟಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾವು ಯೂನಿವರ್ಸಿಟಿಯನ್ನ ಸಂಪರ್ಕಿಸಿದ್ವಿ. ಯೂನಿವರ್ಸಿಟಿಯಲ್ಲಿ ಮಾತನಾಡಿದ್ವಿ, ಇಲ್ಲ ಈ ರೀತಿ ಡೊನೇಷನ್ ಹಾವಳಿ ಇದೆ, ನಾವು ಈ ರೀತಿ ಸಮಸ್ಯೆಗಳನ್ನ ಯಾವ ರೀತಿ ಪಾಲಕರು ಎದುರಿಸ್ತಾ ಇದ್ದಾರೆ, ನಾವೇ ಹೋಗಿ ಸಂಘಟನೆಯವ್ರು ಹೇಳಿದ್ರು ಕೂಡ ಈ ರೀತಿ ಇದೆ, ಇದಕ್ಕೊಂದು ಪರಿಹಾರ ಬೇಕಲ್ಲ ಅಂತಂದಾಗ ಯೂನಿವರ್ಸಿಟಿ ಅವರು ಇಲ್ಲ, ಅದಕ್ಕೆ ಏನಾದ್ರೂ ಇದ್ರೆ ನೀವು ಸಾಕ್ಷಿ ಸಮೇತ ಕೊಡಿ ಅಂತಕ್ಕಂಥದ್ದನ್ನ ಇಟ್ಕೊಂಡಾಗ ನಾವು ಖಂಡಿತವಾಗ್ಲೂ ಸಾಕ್ಷಿ ಕಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆ ಕಾಲೇಜ್ಗಳಿಗೆ ವಿಸಿಟ್ ಮಾಡಿದ್ವಿ, ಮಕ್ಕಳನ್ನ ಸಂಘಟಿಸಿದ್ವಿ, ಪಾಲಕರನ್ನು ಕೂಡ ಮಾತನಾಡಿಸಿದ್ವಿ. ಅವರೆಲ್ಲರೂ ಮೂರು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿರ್ತಕ್ಕಂಥದ್ದಕ್ಕೆ ಸಾಕ್ಷಿಗಳು ಸಿಕ್ಕು, ಅವುಗಳನ್ನ ಇಟ್ಕೊಂಡು ನಾವು ಯೂನಿವರ್ಸಿಟಿಗೆ ಕಂಪ್ಲೇಂಟ್ ಮಾಡಿದ್ವಿ. ಆ ಯೂನಿವರ್ಸಿಟಿ ಒಂದು ಟೀಮ್ ಕಮಿಟಿಯನ್ನು ಸೆಟ್ ಮಾಡ್ತು. ಒಂದು ಸಿಂಡಿಕೇಟ್ ಸದಸ್ಯರು ಮತ್ತು ಯೂನಿವರ್ಸಿಟಿಯ ಆಡಳಿತ ಮಂಡಳಿಯನ್ನು ಒಳಗೊಂಡಂತೆ ಒಂದು ಕಮಿಟಿ ಕೂಡ ಆ ಕಾಲೇಜ್ಗಳಿಗೆ ವಿಸಿಟ್ ಮಾಡ್ತು. ವಿಸಿಟ್ ಮಾಡಿದಾಗ ನಾವು ಮಾಡಿರ್ತಕ್ಕಂಥ ಆರೋಪ ಬಹಳ ಸತ್ಯದಿಂದ ಕೂಡಿತ್ತು. ಅದನ್ನ ನೋಡಿರ್ತಕ್ಕಂಥ ಯೂನಿವರ್ಸಿಟಿ ಅವರು ರೆಫರ್ ಮಾಡಿದ್ರು, ಏನಪ್ಪಾ ಅಂತಂದ್ರೆ ಈ ಕಾಲೇಜ್ಗಳಿಗೆ ತಪ್ಪು ಮಾಡ್ತಾ ಇದ್ದಾರೆ, ಡೊನೇಷನ್ ಹೆಚ್ಚುವರಿಯಾಗಿ ತೆಗೆದುಕೊಳ್ತಾ ಇದ್ದಾರೆ, ಇದ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತಕ್ಕಂಥದ್ದು. ಅದನ್ನ ಇಟ್ಕೊಂಡು ನಾವು ಸಿಂಡಿಕ್ ವಿ ಸಿ ಅವರಿಗೆ ಭೇಟಿ ಆದಾಗ ವಿ ಸಿ ಅವರು ಕೂಡ ಅಷ್ಟೊಂದು ಉತ್ಸಾಹದಿಂದ ಇರಲಿಲ್ಲ. ಇಲ್ಲ, ಎಲ್ಲ ಕಡೆಯೂ ನಡೀತದೆ, ಅದು ದೊಡ್ಡ ವಿಷಯ ಅಲ್ಲ ಅನ್ನೋ ರೀತಿ ಒಳಗಡೆ ಅವ್ರು ಮಾತನಾಡಿದಾಗ ನಮ್ಗೆ ಕೆಟ್ಟ ಅನಿಸ್ತು. ಆ ಕಾರಣಕ್ಕಾಗಿ ನಾವು ಬಿಡಬಾರ್ದು, ಇದನ್ನ ಏನಾದ್ರೂ ಮಾಡಿ ಒಂದು ಪಾಠ ಕಲಿಸಲೇಬೇಕು ಅಂತಕ್ಕಂಥ ವಿಷಯನ ಇಟ್ಕೊಂಡು ಹೋರಾಟವನ್ನು ರೂಪಿಸಿದ್ವಿ. ಸಿಂಡಿಕೇಟ್ ಸಭೆಗೆ ಮುತ್ತಿಗೆ ಹಾಕಿದ್ವಿ. ತಾವು ಕೂಡ ಇದ್ರಿ, ತಮ್ಮ ಪತ್ರಿಕೆಯಲ್ಲಿ ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಆ ವಿಷಯಗಳ ಪ್ರಸ್ತಾಪ ಮಾಡಿದ್ರಿ. ಆ ಸಂದರ್ಭದಲ್ಲಿ ನಾವು ಆ, ಇದನ್ನು ಬೇಕೇ ಬೇಕು, ಇವತ್ತು ರೆಸೊಲ್ಯೂಷನ್ ಪಾಸ್ ಆಗ್ಲೇಬೇಕು, ನೀವು ಯೂನಿವರ್ಸಿಟಿಯಿಂದ ಆ ಎರಡೂ ಕಾಲೇಜ್ಗಳನ್ನ ಬ್ಯಾನ್ ಮಾಡಬೇಕು ಮತ್ತು ದಂಡ ಕೂಡ ವಿಧಿಸಬೇಕು ಅಂತಕ್ಕಂಥದ್ದು ಇಟ್ಕೊಂಡಾಗ ಅವರು ಅದಕ್ಕೆ ಒಪ್ಕೊಂಡು ಆ ದಿನ ಆ ಎರಡೂ B Ed college, Kannur B Ed, Kanni B Ed college ಮತ್ತೆ S M R K B Ed ಕಾಲೇಜ್ಗಳನ್ನ ರದ್ದು ಮಾಡೋದ್ರ ಮುಖಾಂತರ ಪ್ರತಿ ಕಾಲೇಜಿಗೆ ಮೂವತ್ತು ಲಕ್ಷ ರೂಪಾಯಿ ದಂಡವನ್ನು ಹಾಕಿ ಅವತ್ತು ಆದೇಶ ಏನಪ್ಪಾ ಅಂತಂದ್ರೆ ಸಿಂಡಿಕೇಟ್ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡ್ರು. ಆ ನಿರ್ಣಯ ತೆಗೆದುಕೊಂಡ್ರು ಕೂಡ ನಾವು ಬಿಡ್ಲಿಲ್ಲ. ಸಿಂಡಿಕೇಟ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನ ರೆಸೊಲ್ಯೂಷನ್ ಆಗಿ ಪಾಸ್ ಮಾಡಿ ಅದು ನಮಗೆ ಪ್ರತಿ ಬೇಕಂದಾಗ ಅವರು ಕೊನೆಗೆ ನಮಗೊಂದು ಸಿಂಡಿಕೇಟ್ ಸಭೆಯಿಂದ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ನಮಗೆ ಕಳಿಸಿದ್ರು. ಈ ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಈ ರೆಸೊಲ್ಯೂಷನ್ ಅಲ್ಲಿ ಎರಡೂ ಕಾಲೇಜ್ಗಳನ್ನ ರದ್ದು ಮಾಡಿದ್ದೀವಿ, ಮತ್ತೆ ಮೂರು ವರ್ಷ ಬ್ಯಾನ್ ಮಾಡಿದ್ದೀವಿ, ಮತ್ತೆ ಅದಕ್ಕೆ ಏನಪ್ಪಾ ಅಂತಂದ್ರೆ ಆ, ಆ, ಮೂವತ್ತು ಲಕ್ಷ ರೂಪಾಯಿ ದಂಡವನ್ನು ಕೂಡ ಹಾಕಿದ್ದೀವಿ ಅಂತಕ್ಕಂಥದ್ದನ್ನು ಅವರು ಸಿಂಡಿಕೇಟ್ ಸಭೆಯಲ್ಲಿ ರೆಸೊಲ್ಯೂಷನ್ ಕಾಪಿಯನ್ನು ನಮ್ಗೆ ಕೊಟ್ಟಾಗ ನಮ್ಗೆ ಖುಷಿ ಆಯಿತು. ಈ ಕಾರಣಕ್ಕಾಗಿ ಎಲ್ಲ ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೋತೇವೆ, ಇವೆರಡೂ ಕಾಲೇಜ್ಗಳಿಗೆ ಅಡ್ಮಿಷನ್ ಮೂರು ವರ್ಷ ಬ್ಯಾನ್ ಆಗಿದೆ. ಆ ಕಾರಣಕ್ಕಾಗಿ ಎರಡು ಎರಡೂ ಕಾಲೇಜ್ಗಳಿಗೆ ಅಡ್ಮಿಷನ್ ಮಾಡಬೇಡಿ ಮತ್ತು ಆ ಕಾಲೇಜಿನಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಕೂಡ ಬೇರೆ ಪರ್ಯಾಯ ಆ, ಕಾಲೇಜ್ಗಳಿಗೆ ಯೂನಿವರ್ಸಿಟಿಯಿಂದ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ತಾವು ಬೇರೆ ಕಾಲೇಜ್ಗಳಿಗೆ ಪ್ರವೇಶ ಪಡಿಬಹುದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮನವಿಯನ್ನು ಮಾಡ್ಕೋತೇವೆ. ಮತ್ತೆ ಮುಂದುವರೆದು ನಾವು ಈ ರೀತಿ ಹೋರಾಟವನ್ನು ರೂಪಿಸುವಾಗ ಹಲವಾರು ಸಮಸ್ಯೆಗಳು ಕೂಡ, ಒತ್ತಡಗಳು ಕೂಡ ಬಂದರೂ ಕೂಡ ದಲಿತ ವಿದ್ಯಾರ್ಥಿ ಪರಿಷತ್ತು ತಾವೆಲ್ಲರೂ ಗಮನಿಸಿದ್ದೀರಿ. ಸುಮಾರು ದಶಕಗಳ ಕಾಲ ನಾವು ಹೋರಾಟವನ್ನ ರಾಜ್ಯದಲ್ಲಿ ಕಟ್ಟಿದ್ದೀವಿ. ನಾವೆಲ್ಲಿಯೂ ಕೂಡ ರಾಜಿರಹಿತ ಹೋರಾಟವನ್ನು ಮಾಡ್ತಾ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ನಿಮ್ಮೆಲ್ಲರ ಬೆಂಬಲ ಮತ್ತು ಸಹಕಾರದೊಂದಿಗೆ. ಇನ್ನು ಮುಂದಿನ ದಿನಮಾನದಲ್ಲಿಯೂ ಕೂಡ ನಾವು ಈ ಡೊನೇಷನ್ ಹಾವಳಿ ಅಂತಕ್ಕಂಥ ಕೆಟ್ಟ ಪರಿಸ್ಥಿತಿಯಿಂದ ಪಾಲಕರು ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಈ ಮಕ್ಕಳು ಬಹಳ ತಾಸ್ ಇದು ಏನಪ್ಪಾ ಜರ್ಜರಿತರಾಗ್ತಾ ಇದ್ದಾರೆ. ದುಡಿದುದೆಲ್ಲವನ್ನೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸುರಿಯುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇದ್ರ ವಿರುದ್ಧ ನಾವೆಲ್ಲರೂ ಕೂಡ ದನಿ ಆಗೋಣ, ನಿರಂತರವಾಗಿ ಹೋರಾಟ ಮಾಡೋಣ. ಇನ್ನು ಹತ್ತಾರು ಕಾಲೇಜುಗಳು ಕಾಲೇಜೇ ನಡೆಸಲ್ಲ, ಆದ್ರೂ ಕೂಡ ಅಡ್ಮಿಷನ್ ತೆಗೆದುಕೊಳ್ತಾರೆ. ಆ ಕಾಲೇಜ್ ನಡೆಸದೆ ಏನಪ್ಪಾ ಅಂತಂದ್ರೆ ಅವರು ಮಕ್ಕಳ ಹತ್ತ ಹೆಚ್ಚು ಹೆಚ್ಚು ದುಡ್ಡನ್ನು ತೆಗೆದುಕೊಂಡು ಡೈರೆಕ್ಟ್ ಎಕ್ಸಾಮ್ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಹಲವಾರು ಕಾಲೇಜುಗಳನ್ನು ಪಟ್ಟಿ ಮಾಡಿದ್ದೀವಿ. ಆ ಪಟ್ಟಿಯನ್ನು ಕೂಡ ಯೂನಿವರ್ಸಿಟಿಗೆ ಕೊಟ್ಟಿದ್ದೀವಿ. ಆ ಕಾಲೇಜುಗಳು ಕೂಡ ವಿಜಯಪುರ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಬ್ಯಾನ್ ಅಂದ್ರೆ ಬಂದ್ ಆಗ್ಲಿಕ್ಕೆ, ಬ್ಯಾನ್ ಆಗ್ಲಿಕ್ಕೆ, ಅವುಗಳನ್ನು ಅಮಾನತಿನಲ್ಲಿ ಇಡ್ಲಿಕ್ಕೆ, ಅಪ್ಲಿಕೇಶನ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ರಿಕಮೆಂಡ್ ಮಾಡಿದ್ದೀವಿ, ಅಂದ್ರೆ ಒತ್ತಡ ಹಾಕ್ತಾ ಇದ್ದೀವಿ. ಒಂದ್ ವೇಳೆ ಮಾಡದೇ ಇದ್ರೆ ಮುಂದಿನ ದಿನಮಾನದಲ್ಲಿ ನಾವು ಹೋರಾಟವನ್ನು ಕೂಡ ರೂಪಿಸಬೇಕಾಗ್ತದೆ. ಆ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲಿಸಬೇಕು, ನಮ್ಮ ಜೊತೆಲಿ ಇರಬೇಕು ಅಂತಕ್ಕಂಥ ವಿನಂತಿಯೊಂದಿಗೆ ಈ ರೀತಿ ಒಂದು ಎರಡು ಕಾಲೇಜುಗಳನ್ನ ಬ್ಯಾನ್ ಆಗಿರ್ತಕ್ಕಂಥ ಸುದ್ದಿಯನ್ನ ತಮ್ಮ ಜನಪ್ರಿಯ ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರ ಮಾಡೋದ್ರ ಮುಖಾಂತರ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದನ್ನ ಅವೇರ್ನೆಸ್ ಮೂಡಿಸಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮುಂದುವರಿದು ಈ ಇಷ್ಟೆಲ್ಲ ಆದ್ರೂ ಕೂಡ ಈ ಪಿ ಜಿ ಸೆಂಟರ್ಗೆ ಒಬ್ರು ಭ್ರಷ್ಟ, ಒಬ್ಬ ಲೈಂಗಿಕ ಕಿರುಕುಳವನ್ನು ಕೊಡ್ತಕ್ಕಂಥ ಒಬ್ಬ ಹೆಣ್ಣು ಬಾಕ ಒಬ್ಬ ಮೂರ್ತಿ ಅಂತಕ್ಕಂಥವ್ರು ಇಲ್ಲಿ ಪಿ ಜಿ ಸೆಂಟರ್ ಡೈರೆಕ್ಟರ್ ಆಗಿ ಬಂದಿದ್ರು. ಅದನ್ನು ಕೂಡ ನಾವು ಯೂನಿವರ್ಸಿಟಿ ಮತ್ತು ಸಂಬಂಧಪಟ್ಟ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ವಿ. ಅವರು ನಿನ್ನೆ ಅವರನ್ನ ಅಮಾನತು ಮಾಡೋದ್ರ ಮುಖಾಂತರ ನಮ್ಮ ದಲಿತ ವಿದ್ಯಾರ್ಥಿ ಪರಿಷತ್ತಿಗೆ ಒಂದು ಆ ಗೆಲುವು, ಇದನ್ನು ಕೂಡ ಒಂದು ಭ್ರಷ್ಟಾಚಾರದ ವಿರುದ್ಧ ನಾವು ಮಾಡ್ತಕ್ಕಂಥ ಹೋರಾಟದಲ್ಲಿ ಇದು ಕೂಡ ನಮ್ಮ ಗೆಲುವು ಅಂತಕ್ಕಂಥದ್ದು ನಮಗೆ ಹೆಮ್ಮೆ ಅನಿಸ್ತದೆ. ಆ ಇವರು ಪಿ ಜಿ ಸೆಂಟರ್ ಡೈರೆಕ್ಟರ್ನ ಅಮಾನತುಗೊಳಿಸಿದ್ದಾರೆ ಮತ್ತು ವಿಜಯಪುರ ಪಿ ಜಿ ಸೆಂಟರ್ ಇಂದ ಅವ್ರನ್ನ ತೆಗೆದು ಹಾಕಿದ್ದಾರೆ. ಅದು ಕೂಡ ನಮಗೆ ಖುಷಿ ಕೊಡ್ತದೆ. ಈ ಎಲ್ಲ ಹೋರಾಟಗಳು ಕೂಡ ಜನಪರವಾಗಿರ್ತಕ್ಕಂಥ ಹೋರಾಟಗಳು, ವಿದ್ಯಾರ್ಥಿ ಪರವಾಗಿರ್ತಕ್ಕಂಥ ಹೋರಾಟಗಳನ್ನ ನಾವು ರೂಪಿಸ್ತಾ ಇದ್ದೇವೆ. ಇದೆಲ್ಲವೂ ಕೂಡ ನಿಮ್ಮಿಂದ, ನೀವೆಲ್ಲರೂ ಕೂಡ ಇದಕ್ಕೆ ಧ್ವನಿ ಆಗ್ತಾ ಇದ್ದೀರಿ, ನೀವು ಜೊತೆ ನಿಲ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ನಿಲ್ಬೇಕು. ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು, ಮಾಧ್ಯಮದ ಮೂಲಕ ನಾವು ಎಲ್ಲ ಜನರಲ್ಲಿ, ವಿದ್ಯಾರ್ಥಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇವೆ. ಇಂತಹ ಭ್ರಷ್ಟಾಚಾರಗಳು ನಡೆಯುವಾಗ ಕಣ್ಣು ಮುಂದೆ ನಡೀತಾ ಇದ್ರೂ ಕೂಡ ಒಂದು ನಾಗರಿಕ ಸಮಾಜ ಆಗಿ, ಒಂದು ಪ್ರಬುದ್ಧ ಸಮಾಜ ಆಗಿ ನೀವು ಪ್ರತಿಕ್ರಿಯೆ ನೀಡಬೇಕಾಗ್ತದೆ. ಒಂದಿಂದ ಏನಪ್ಪಾ ಅಂತಂದ್ರೆ ನೀವು ಪ್ರಬುದ್ಧ ಸಮಾಜವಾಗಿ ಇದನ್ನ ಎದುರಿಸಬೇಕಾಗ್ತದೆ, ಇದನ್ನ ಏನಪ್ಪಾ ಅಂತ ಪ್ರತಿಭಟಿಸಬೇಕಾಗ್ತದೆ. ಇಲ್ಲ ನೀವು ಯಥಾಸ್ಥಿತಿಯಾಗಿ ನೀವು ಡೊನೇಷನ್ ಮೂರು ಲಕ್ಷ ನೀವು ಕೊಟ್ಟು ಮಕ್ಕಳನ್ನ ಅಡ್ಮಿಷನ್ ಮಾಡಿ ಆ ಮಕ್ಕಳಿಗೆ ನೌಕರಿ ಸಿಗ್ತದ ಅಥವಾ ಅದನ್ನ ಗ್ಯಾರಂಟಿ ಅದ, ಅಷ್ಟು ದುಡ್ಡನ್ನ ಎಷ್ಟೋ ಹೊಲಗಳನ್ನು ಮಾರಿ, ಎಷ್ಟೋ ಲೀಸು ದುಡಿಲಿಕ್ಕೆ ಎಲ್ಲ ಸಾಲ ಸೋಲ ಮಾಡಿ ನೀವು ತಂದು ಕಟ್ತೀರಿ. ಕಟ್ಟದ ಸಂದರ್ಭದಲ್ಲಿ ಆ ಮಗುವಿನ ಶಿಕ್ಷಣ ಕೂಡ ಪೂರ್ತಿ ಆಗಲ್ಲ. ಆಮೇಲೆ ಶಿಕ್ಷಣ ಪೂರ್ತಿ ಆದ್ರೂ ಕೂಡ ಮುಂದೆ ನೌಕರಿ ಸಿಗ್ತದ ಅಂತಕ್ಕಂಥ ಗ್ಯಾರಂಟಿ ಇಲ್ಲ. ಆ ಕಾರಣಕ್ಕಾಗಿ ಸಿಗ್ತಕ್ಕಂಥ ಶಿಕ್ಷಣವೂ ಕೂಡ ಮೌಲ್ಯಯುತವಾಗಿರ್ಬೇಕು ಮತ್ತು ಆ ಶಿಕ್ಷಣ ಸಿಕ್ಕಿರ್ತಕ್ಕಂಥ ಶಿಕ್ಷಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದಾಗೆ ಎಲ್ಲರಿಗೂ ಕೂಡ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಿಗಬೇಕು ಅಂತ ಸಂವಿಧಾನ ಹೇಳ್ತದೆ. ಮತ್ತೆ ಸಿಕ್ ಪಡೆದಿರ್ತಕ್ಕಂಥ ಶಿಕ್ಷಣಕ್ಕೆ ತಕ್ಕ ಉದ್ಯೋಗ ಕೊಡಬೇಕು ಅಂತ ಸಂವಿಧಾನ ಹೇಳ್ತದೆ. ಉದ್ಯೋಗ ಕೊಡಕ್ ಆಗದೆ ಇದ್ರೆ ಅವರಿಗೆ ಸರ್ಕಾರದ ನೆರವು ಕೊಡಬೇಕು, ಅವರಿಗೆ ಸ್ವಯಂ ಉದ್ಯೋಗ ಮಾಡ್ಲಿಕ್ಕೆ ಅಂತ ಸಂವಿಧಾನ ಹೇಳ್ತದೆ. ಆದ್ರೆ ಅವೆಲ್ಲವನ್ನೂ ಕೂಡ ದಾರಿಗೆ ತುಡಿರ್ತಕ್ಕಂಥ ಈ ಖಾಸಗಿ ಶಿಕ್ಷಣ ವಲಯ ಸಂಪೂರ್ಣವಾಗಿ ಸಂವಿಧಾನವನ್ನು ಬುಡಮೇಲೆ ಮಾಡ್ಲಿಕ್ಕೆ ಹೊರಟಿದೆ. ಇದರ ವಿರುದ್ಧ ದಲಿತ ವಿದ್ಯಾರ್ಥಿ ಪರಿಷತ್ತು ನಿರಂತರ ವಿದ್ಯಾರ್ಥಿ ಪರವಾಗಿ, ಜನರ ಪರವಾಗಿ ಹೋರಾಟವನ್ನು ರೂಪಿಸಲಿಕ್ಕೆ ನಾವು ತಯಾರಿದ್ದೀವಿ.
ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಕೂಡ ಬೆಂಬಲಿಸಬೇಕು. ಪತ್ರಿಕಾ ಮಾಧ್ಯಮದ ಮೂಲಕ ಮತ್ತೆ ನಾವು ಜನರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಡೊನೇಷನ್ ಹಾವಳಿ ಅಂತಕ್ಕಂಥದ್ದನ್ನ ತಡೆಗಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ. ಸಣ್ಣ ಸಣ್ಣ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ಡೊನೇಷನ್ ಹಾವಳಿಯನ್ನು ಕಿತ್ತೊಗಿಲಿಕ್ಕೆ ನಾವೆಲ್ಲರೂ ಕೂಡ ಸನ್ನದ್ಧರಾಗೋಣ.
ಆ, ಒಂದು ಕುಮಾರಿ ಮೋನಿಕಾ ಬಸವರಾಜ್ ಕನ್ನಿ ಅಂತಕ್ಕಂಥ ಕಾಲೇಜು, ಒಂದು ಎಸ್ ಎಮ್ ಆರ್ ಕೆ ಅಂತೇಳಿ ಕಲ್ಲೂರು ಮಠ ಬಿ ಎಡ್ ಕಾಲೇಜು. ಅವೆರಡೂ ಕೂಡ ಮೂರು ವರ್ಷ ಬ್ಯಾನ್ ಮಾಡ್ತೀವಿ ಅಂತೇಳಿ ನಮ್ಗೆ ಇವತ್ತು ಚೆನ್ನಮ್ಮ ಯೂನಿವರ್ಸಿಟಿಯಿಂದ ಸಿಂಡಿಕೇಟ್ ಮೇಡ ಸಿಂಡಿಕೇಟ್ ಮೀಟಿಂಗಲ್ಲಿ ಪಾಸ್ ಮಾಡಿ ಇವತ್ತು ರೆಗ್ಯುಲೇಷನ್ ಕೂಡ ನಮ್ಗೆ ಇವತ್ತು ಕಳಿಸಿದ್ದಾರೆ. ಮೂರು ವರ್ಷ ಬ್ಯಾನು, ಮೂವತ್ತು ಲಕ್ಷ ರೂಪಾಯಿ ಅವ್ರು.